ಹೇ ಎಲ್ರಿಗೂ ನಮಸ್ಕಾರ. ನಮ್ಮ Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಪ್ಪಾ, ಏನು ಮ್ಯಾಚ್ ಗುರು! ನಮ್ಮ Bengaluru Bulls famous for what? Last ಒಂದು 10 ನಿಮಿಷದಲ್ಲಿ ಹೆಂಗೆ ಹೆಂಗೆ ಆಡ್ತಾರಂದ್ರೆ ಯಪ್ಪ, ಬಾಯಿಗೆ ಬರ್ಸ್ಲಿಲ್ಲ ಅಂದ್ರೆ ಇವರಿಗೆ ಗೆದ್ರೆ ಖುಷಿನೇ ಆಗಂಗಿಲ್ಲ, ನಮ್ಮ ಫ್ಯಾನ್ಸಿಗೂ ಖುಷಿ ಆಗಂಗಿಲ್ಲ. ನಮ್ಮ ಫ್ಯಾನ್ಸ್ ಅಂತೂ ನಾವೆಲ್ಲ ಆಲ್ಮೋಸ್ಟ್ ಒಂದು ಲೈಕ್ ಇವ್ರು ಹಿಂಗೆ ಗೆಲ್ತಾರಂತೇಳಿ ಅದು ಟೆಂಪ್ಲೇಟ್ ನಮಗೂ ಗೊತ್ತಾಗ್ಬಿಟ್ಟೈತೆ ಅನ್ಸುತ್ತೆ. ಇವರೇ ಹಿಂಗೆ, ಇನ್ನು ಈ ಸರಿ RCB ಏನೇನು ಮಾಡ್ತದೋ ಏನೇನಿಲ್ಲೋ.
ಖೋ ಖೋ ಆಟದ ಥರ ಹಿಂಗೆ ಟಚ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ಮುಗಿದೋಯ್ತು ಅಂತ ಅಲ್ಲ ಇದು.
ಯಪ್ಪ, ನೆನ್ಸ್ಕೊಂಡ್ರೆ ಅಂಜಿಕ್ ಬರುತ್ತೆ. ಸುರ್ಜಿತ್ ಅಣ್ಣ, you beauty. ಒಂದು 8 ಪಾಯಿಂಟ್ಸು ಟಕ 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 ಟಕ
ಆ ಜಿಂಗ ಲಕ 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 ಎಲ್ಲ.
ಅಂತೇಳಿ ಕಾಲು ಹಿಡ್ದು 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 ಒಂದು ಏನು ಒಂಚೂರು ಗೆರಿಬಲ್ಲಿ ನಿಂತ ಪಟಕ್ನೆ ಹಿಡ್ದು ಹಾಕ್ಬಿಟ್ಟಿಯಪ್ಪ, ಒಳಗೆ ತಂದು ಹಾಕಿಟ್ಟು. ಭಾರಿ ಭಾರಿ ಆಡಿದ್ರಿ ಇವತ್ತು ಮ್ಯಾಚ್. ಆಲ್ಮೋಸ್ಟ್ ಇವತ್ತು ಬೈಕ್ ಬರ್ಸಿದ್ರು. ಸೆಕೆಂಡ್ ಹಾಫ್ನಾಗ ಹಂಗೂ ಹಿಂಗೋ ಹೆಂಗೋ ಮಾಡಿ ಗೆದ್ರು. ಬಟ್ ಕ್ರೇಜಿ ಕ್ರೇಜಿಯಾಗ ಅಂತ ಆಡಿದ್ರಪ್ಪ, ಹೆವಿ ಹೆವಿ ಆಡಿದ್ರು. ಲಾಸ್ಟಿಗೆ ಲಾಸ್ಟ್ ಪಾಯಿಂಟ್ ಅಣ್ಣ ಅವ ಒಬ್ಬವ ನಮ್ಮ ಸಚಿನ್ ಅಣ್ಣ ಚಂದ ಆಡತ್ತಿದ್ದಪ್ಪ. ಲಾಸ್ಟಿಗೆ ಅದು ಗೆರಿ ಮುಟ್ಟಿ ಬರೋದಿತ್ತು ಅಷ್ಟೇ. ಗೆರಿ ಮುಟ್ಟಿ ಇವ ಹೋಗಿ ಅವ್ರಿಗೆ ಕಾಲು ಕೊಟ್ಟು ಬರತ್ತಾನ. ಏನಾದ್ರೂ ಹಿಡ್ದಿದ್ರಂದ್ರೆ ಅವ್ರ ಕಾಲು
ಆಯ್ತು, ಆಮೇಲೆ?
ಕಾಲು ಹಿಡಿದ್ರೆ ಟೈ ಆಗ್ಬಿಡ್ತಿತ್ತಪ್ಪ. Thank god ಅದು ಟೈ ಆಗಲಿಲ್ಲ, ಮ್ಯಾಚ್ ಗೆದ್ರು. ಇವಾಗ ಸೆವೆಂತ್ನಾಗ ಅದಾರ, ಸೆವೆಂತ್ ಪ್ಲೇಸಿಗೆ ಅದಾರ. ನೋಡ್ಬೇಕು ಹೆಂಗೆ ಆಡ್ತಾರ ಏನಿಲ್ಲ. ಮುಂದಿನ 3 ಮ್ಯಾಚ್ ಅದಾವ. ಜೈಪುರ್ ಜೊತೆ ಅದ. ಸೊ ಜೈಪುರ್ ಜೊತೆ ಒಂದು ಗೆದ್ರ ಲಾಸ್ಟ್ ಒಂದು 2 ಮ್ಯಾಚ್ ಹೆಂಗಾರ ಮಾಡಿ ಮ್ಯಾನೇಜ್ ಮಾಡ್ತಾರ, ಜೈಪುರ್ನ ಗೆದ್ರ. ಸೊ ನೋಡ್ಬೇಕು ಹೆಂಗೆ ಹೆಂಗೆ ಮಾಡ್ತಾರ ಏನೇನಿಲ್ಲ ಅಂತ. ಬಟ್ ಮ್ಯಾಚ್ ಮಾತ್ರ ಕ್ರೇಜಿ ಕ್ರೇಜಿ ಇತ್ತಪ್ಪ. ನಾರ ಭಾರಿ ಎಂಜಾಯ್ ಮಾಡಿದೆ.
ಚೆನ್ನಾಗಿ ಹೇಳಿದ್ರಿ.
ಹಾಂ, ಗೆಲ್ರಿಪ್ಪ, ಹಿಂಗೆ ಗೆಲ್ಕೋ ಹೋರಿ. ಈ ಸರಿ Bengaluru bulls ಈ ಸರಿ ಹೆವಿ ಆಡ್ರಿ. ಈ ಸಲ ಕಪ್ಪು ನಮ್ಮದೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.